ಈ ಒಂದು ಮೊನ್ನೆ ನಡೆದಂಥ ಒಂದು ಸುದ್ದಿಗೋಷ್ಠಿಯಲ್ಲಿ ಸ್ವಯಂ ಘೋಷಿತ ರಾಜ್ಯ ಕಬ್ಬಲಿಗ ಹೋರಾಟ ಸಮಿತಿಯ ಅಧ್ಯಕ್ಷರಂತೇಳಿಕೊಂಡು ಲಚ್ಚಪ್ಪ ಜಮಾದಾರ್ ಅವರು ಈ ಒಂದು ಕೋಲಿ ಸಮಾಜವನ್ನು ಮುಂದಿಟ್ಕೊಂಡು ನಾವು ಎಷ್ಟೇ ತಳವಾರ ಎಷ್ಟೇ ಪ್ರಮಾಣ ಪತ್ರಕ್ಕಾಗಿ ನಾವು ಚಿತ್ತಾಪುರದಲ್ಲಿ ನವೆಂಬರ್ ಎರಡನೇ ತಾರೀಕೆ ನಾವು ಹೋರಾಟ ಇಟ್ಕೋತೀವಿ, ಪಥಸಂಚಲನ ಇಟ್ಕೋತೀವಿ ಅಂತ ಹೇಳಿ ಕೇಸಿಂದ ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಆ ಒಂದು ಸುದ್ದಿಗೋಷ್ಠಿಯ ಪ್ರಯುಕ್ತ ನಾನು ಇವತ್ತು ಖಂಡನೆ ವ್ಯಕ್ತಪಡಿಸ್ತೀನಿ. ಇವತ್ತು ಕೋಲಿ ಸಮಾಜ ಯಾರ ಮುಖಂಡರ ಸ್ವತ್ತಲ್ಲ, ಯಾರ ರಾಜಕೀಯನೂ ಸ್ವತ್ತಲ್ಲ. ಇವತ್ತು ಅವರಿಗೆ ನೇರ ನೈತಿಕತೆ ಇದ್ರ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಮೂವತ್ತನೇ ತಾರೀಕು ನಮ್ಮ ಹಿಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸರ್ ಅವರು ತಳವಾರ್ ಮತ್ತು ಪರಿವಾರ ಎರಡು ಅಧಿಕೃತವಾಗಿ ಘೋಷಣೆ ಮಾಡಿ ಹೋಗಿದ್ದಾರೆ. ಆ ವೇದಿಕೆಯಲ್ಲಿ ಹಿಂದುಳಿದ ಮೋರ್ಚಾದ ವಿರಾಟ್ ಸಮಾವೇಶ, ರಾಜ್ಯ ಸಮಾವೇಶ ಸಾಕಷ್ಟು ಒಂದು ಹತ್ತು ಲಕ್ಷ ಜನ ಸೇರಿಸಿದ್ದು ಸೇರಿದ್ರು ಅವತ್ತ. ಅವತ್ತಿನ ದಿನ ಘೋಷಣೆ ಮಾಡಿ ಖಂಡ ಖಂಡಿತವಾಗಿ ಬಹಿರಂಗವಾಗಿ ಘೋಷಣೆ ಮಾಡಿದ್ದಾರೆ. ಅದೇ ಸಮಯದಲ್ಲಿ ಇದೇ ಲಚ್ಚಪ್ಪ ಜಮಾದಾರ್ ಅವರು ವೇದಿಕೆ ಹತ್ರ ಬಂದು ಬೊಮ್ಮಾಯಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಕಾಲು ನಮಸ್ಕಾರ ಮಾಡಿದ್ದು ನನ್ನ ಬಳಿ ಫೋಟೋ ಸಮೇತ ಸಾಕ್ಷಿ ಸಮೇತ ಇದೆ. ಅಭಿನಂದನೆ ಸಲ್ಲಿಸ್ಯಾರ ಬೊಮ್ಮಾಯಿ ಸರ್ ಅವರಿಗೆ. ಸರ್, ನೀವು ಒಂದು ಗಟ್ಟಿತನದಿಂದ ಇವತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಕೊಟ್ಟಿರಿ. ಸ ಪರಿವಾರ ಮತ್ತು ತಳವಾರ್ ಇವತ್ತು ಎರಡು ಘೋಷಣೆ ಮಾಡಿದ್ರೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸಿದ್ರಿ ಅಂತೇಳಿ ಕೇಸಿ ನನ್ನ ಬಳಿ ಅವರ ರೆಕಾರ್ಡ್ಸ್ ಇದೆ, ಫೋಟೋನೇ ಇದೆ. ಅಂಥ ವ್ಯಕ್ತಿ ಇವತ್ತ ಕಾಂಗ್ರೆಸ್ ಪಕ್ಷ ಸೇರಿದೊಡನೆ ಇವತ್ತ ತಳವಾರ್ ಬಗ್ಗೆ ಬಹಳ ಅಭಿಮಾನ ಕಂಡರು. ಇವತ್ತು ಇಡೀ ರಾಜ್ಯದಲ್ಲಿ ಅಂತ ಬೊಮ್ಮಾಯಿ ಸರ್ ಅವರ ಘೋಷಣೆ.